ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ಮೊದಲದಾಗಿ ಕಿಚ್ಚ ಸುದೀಪ್ ಒಂದು ವಾರಗಳ ಗ್ಯಾಪ್ ನಂತರ ಎಂಟ್ರಿಯನ್ನು ಕೊಟ್ಟರು. ಎಂಟ್ರಿ ಮಾತ್ರ ಸಖತ್ತಾಗೇ ಇತ್ತು. ಯಾಕಂದರೆ ಎಲ್ರಿಗೂ ಒಂದು ಕಾಫಿನ ಕೊಡ್ತಾರೆ, ಕಾಫಿ ಮೂಲಕ ಹಳೆಯ ಮಾತುಕತೆಯನ್ನು ಆರಂಭ ಮಾಡೋಣವೇ ಅನ್ನುವಂಥ ಒಂದು ಖಡಕ್ ಸಂದೇಶ. ಒಂದು ಕಡೆಗೆ ಶನಿವಾರದ ಪಂಚಾಯತಿಯಲ್ಲಿ ಎಲ್ರಿಗೂ ಕೂಡ ಕ್ಲಾಸ್ ತಗೊಳ್ಳೋದು ಗೊತ್ತೇ ಇದೆ. ಬಟ್ ನಿನ್ನೆ ವರ್ತೂರ್ ಸಂತೋಷ್ ಅವರ ಕ್ಲಾರಿಟಿ ವಿಷಯದ ಬಗ್ಗೆ ತುಂಬ ಚೆನ್ನಾಗಿ ಕ್ಲಾಸ್ ತಗೊಂಡ್ರು. ಒಂದು ಕಡೆಗೆ ನಾನೇ ನಂದೇ ಅಂತ ಮೆರಿತಾ ಇದ್ರು, ನನ್ನನ್ನು ಜನ ಗೆಲ್ಲಿಸ್ತಾರೆ ಅಂತ ಮೆರಿತಾ ಇದ್ರು ವರ್ತೂರ್ ಸಂತೋಷ್. ಬಟ್ ಆ ಒಂದು ಗೆಲುವಿನ ಹಂತದ ಆ ಒಂದು ತಲೆಯಲ್ಲಿ ಏನು ಕುತ್ಕೊಂಡಿತ್ತು ಅದನ್ನು ಎಲ್ಲೋ ಸುದೀಪ್ ಸರ್ ಒಂದು ಸ್ವಲ್ಪ ಕುಗ್ಸಿದ್ರು ಅಂತಾನೂ ಅನಿಸುತ್ತೆ. ವರ್ತೂರ್ ಸಂತೋಷ್ ಅವರ ಆಟದ ಬಗ್ಗೆ ಹೇಳಿದ್ರೆ ಖಂಡಿತವಾಗ್ಲೂ ಚೆನ್ನಾಗಿ ಆಡ್ತಾ ಇದ್ದಾರೆ. ಬಟ್ ಎಲ್ಲೋ ಜನ ನನ್ನನ್ನು ಗೆಲ್ಲಿಸ್ತಾರೆ ಅನ್ನುವಂತಹ ಒಂದು ಅಹಂ ತುಂಬಾ ಜಾಸ್ತಿ ಆಗಿತ್ತು ಅಂತ ಅನಿಸುತ್ತೆ. ಅದರ ಜೊತೆಗೆ ಈ ಬಾರಿ ಒಬ್ಬ ಸ್ಪರ್ಧಿಗೆ ಎಷ್ಟು ವೋಟ್ ಬಂದಿದೆ ಅಂದರೆ 72 ಲಕ್ಷ ಚಿಲ್ಲರೆ ವೋಟ್ ಬಂದಿದೆ. ಖಂಡಿತವಾಗ್ಲೂ ಬಿಗ್ ಬಾಸ್ ನೋಡುಗರು ಎಷ್ಟು ಜನ ಇದ್ದಾರೆ ಅಂತ ಹೇಳಿ ಅಂದಾಜು ಕೂಡ ಮಾಡೋದಕ್ಕಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಬಿಗ್ ಬಾಸ್ ಕ್ರೇಜ್ ಹೆಚ್ಚಾಗಿದೆ. ನಿನ್ನೆ ಸುದೀಪ್ ಸರ್ ಹೇಗೆಲ್ಲ ಕ್ಲಾಸ್ ತಗೊಂಡ್ರು, ನಿನ್ನೆ ಯಾರಿಗೆಲ್ಲ ಮಾತುಕತೆಯಲ್ಲಿ ಮೂಲಕ ಬಿಸಿನ ಮುಟ್ಟಿಸಿದ್ರು, ಮತ್ತು ಇವತ್ತು ಯಾರು ಹೋಗ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಮಾತನಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿ ಪ್ರೇಮ್ ಇದ್ದಾರೆ. ಪ್ರೇಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಮೊದಲದಾಗಿ ವರ್ತೂರ್ ಸಂತೋಷ್ ಇಷ್ಟು ದಿನ ಪ್ರತಿ ಬಾರಿ ಕೂಡ ನನಗೆ ಯಾರಿಗೂ ಕ್ಲಾರಿಟಿ ಕೊಡೋ ಅವಶ್ಯಕತೆ ಇಲ್ಲ, ನಾನು ಯಾರ ಜೊತೆನೂ ಅದ್ರ ಬಗ್ಗೆ ಮಾತನಾಡಲ್ಲ, ನನಗೆ ಜನ ಓಟ್ ಹಾಕ್ತಾ ಇದ್ದಾರೆ, ನನ್ನನ್ನು ಜನ ಗೆಲ್ಲಿಸ್ತಾರೆ, ನಾನು ಫೈನಲ್ ಕೂಡ ಜನ ಗೆಲ್ಲಿಸ್ತಾರೆ, ಇಂಥ ಮಾತುಗಳನ್ನ ತುಂಬ ಸರಿ ಮಾತನಾಡಿದರು. ಬಟ್ ನಿನ್ನೆ ಮಾತನಾಡುವಾಗಲೂ ಕೂಡ ನಾನು ಮಾತನಾಡೇ ಇಲ್ಲ ಅಂತ ಹೇಳ್ತಾ ಇದ್ರು Sudeep sir. But Sudeep sir ನೇರವಾಗಿ ಹೇಳಿದರು, ಇಲ್ಲ ನೀವು ಮೂರ್ನಾಲ್ಕು ಸರಿ ಮಾತನಾಡಿದ್ರಿ, ನಿನ್ನೆ ಜೈಲಲ್ಲೂ ಈ ಮಾತನ್ನ ಹೇಳಿದ್ರಿ ಅಂತ. ಒಂದು ಕ್ಲಾರಿಟಿ ಅಂತ ಅನ್ನೋದು ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಮುಖ್ಯವಾಗದ್ದು. ಯಾಕಂದರೆ ನೀವು ಒಂದು 100 ದಿನ ಇದ್ದೀರಿ ಅಂದರೆ ನೀವು ಯಾರು ಅನ್ನೋದನ್ನು ಜನರಿಗೆ ತೋರಿಸ್ಬೇಕು. ಎಲ್ಲವನ್ನ ಮನಸ್ಸಲ್ಲೇ ಇದ್ಕೊಂಡು ಇಷ್ಟು ದಿನ ಬಂದಿದ್ದೇ ದೊಡ್ಡ ಗ್ರೇಟ್ ಅವರು. ಬಟ್ ಈಗಲೂ ಕೂಡ ಅದೇ ನಾನು ಕ್ಲಾರಿಟಿ ಕೊಡಲ್ಲ, ನನ್ನ ಓಟ್ ಬೀಳುತ್ತೆ, ಈ ಒಂದು ಜಂಬ ಬೇಕಾಗಿತ್ತ ವರ್ತೂರ್ ಸಂತೋಷ್ಗೆ?
Patil, ಒಂದು ಈ ಎಲ್ಲ ಆಟಿಟ್ಯೂಡ್ ಬರಲಿಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೆ ಒಳಗಡೆ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ತಮ್ಮ ಈಗೋಗಳನ್ನು ಇಟ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಕೆಲವೊಬ್ಬರು ಅಗ್ರೆಸಿವ್ನೆಸ್ ಬಿಡಲ್ಲ, ನಾನು ಏನು ಇವಾಗ ನಾನು ಇರೋದೇ ಹಿಂಗೆ ಅಂತ ಕೆಲವರು ಹೇಳಿದ್ರೆ, ವರ್ತೂರ್ ಸಂತೋಷ್ ಅವರು ಮನೆಗೆ ಹೋಗ್ತೀನಿ ಅಂದದ ದಿನ ಅವರ ಒಂದು ಓಟಿನ ಸಂಖ್ಯೆಯನ್ನ ಡಿಸ್ಪ್ಲೇ ಮಾಡ್ತಾರೆ ಪಾಟೀಲ್ರೆ.
ಹೌದು, 34 ಲಕ್ಷ.
ಅಲ್ಲಿ ಆ ಒಂದು ಓಟಿನ ಸಂಖ್ಯೆಯನ್ನು ಯಾವಾಗ ಡಿಸ್ಪ್ಲೇ ಮಾಡ್ತಾರೋ ಅದಾದ್ಮೇಲೆ ಅದೇ ಒಂದು ಪ್ರಕ್ರಿಯೆ ಮುಂದುವರಿಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಹೈಯೆಸ್ಟ್ ಯಾರು ಓಟ್ ಬಂದಿದೆ ಈ ವಾರ ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ. ಆ ಲೆಕ್ಕಾಚಾರ ನೋಡಿದ ಮೇಲೆ ನಮಗೆ ಒಂದು ಬಿಗ್ ಬಾಸ್ ಮನೆ ಒಳಗಡೆ ವರ್ತೂರು ಫಾಲೋವರ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಅನಿಸ್ತತೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಅವರಿಗೆ ಒಳಗಿರೋರಿಗೆ ಅಂಕಿ ಸಂಖ್ಯೆಗಳು ಗೊತ್ತಿಲ್ಲದೆ ಹೋಗಿದ್ರೆ ಬೇರೆ ರೀತಿ ಆಟ ಆಡ್ತಿದ್ರು ಪಾಟೀಲ್. ಇಷ್ಟು ಬಾರಿ ಕೂಡ ಹೇಳದೇ ಇರುವ ಸತ್ಯವನ್ನ ಈ ಬಾರಿ ಬಿಗ್ ಬಾಸ್ ಮನೆ ಒಳಗಡೆ ಈ ರೀತಿ ವೋಟಿಂಗ್ ಬರ್ತಾ ಇದೆ ಅಂತ ಹೇಳಿದ ಮೇಲೆ ಒಂದು ಬಿಗ್ ಬಾಸ್ ಮನೆ ಒಳಗಡೆ ಇಷ್ಟ ಇಲ್ಲದೆ ಇರೋರು ಕೂಡ ಫ್ರೆಂಡ್ಶಿಪ್ ಮಾಡಕ್ ಶುರು ಮಾಡ್ತಾರೆ ಅವ್ರನ್ನ, ಯಾಕಂದ್ರೆ ಅವರ ಫಾಲೋವರ್ ಸಂಖ್ಯೆ ಹೆಚ್ಚಿದೆ ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್
ನೋಡಿ, ಅವತ್ತು ಅವ್ರ ಮನೆಗೆ ಹೋಗ್ತೀನಿ ಅಂದಾಗ ಫಾಲೋವರ್ ಸಂಖ್ಯೆಯನ್ನ, ಆ ಒಂದು ವೋಟಿಂಗ್ ಸಂಖ್ಯೆಯನ್ನ ಹೇಳಿದ ಮೇಲೆ ಅವತ್ತು ಕೂಡ ವರ್ತೂರ್ ಅವರಿಗೆ ಸಾಕಷ್ಟು ಜನ ವೋಟ್ ಹಾಕ್ತಾರೆ, ಸಂಗೀತ ಆದಿಯಾಗಿ ವೋಟ್ ಹಾಕ್ತಾರೆ.
ಹ್ಮ್
ಅವಾಗ ಅವತ್ತು ಕೂಡ ಅದನ್ನೇ ಹೇಳ್ತಾರೆ, ಸಂಗೀತ ಯಾಕೆ ಆ ಕಡೆಗೆ ಬ್ಯಾಲೆನ್ಸ್ ಆಗ್ತಾರೆ ಅಂದ್ರೆ ತುಂಬಾ ಅವ್ರಿಗೆ ವೋಟಿಂಗ್ ಸಂಖ್ಯೆ ಇದೆ.
ಹ್ಮ್ ಹೌದು,
ಅದಾದ್ಮೇಲೆ ತುಕಾಲಿ ಫ್ರೆಂಡ್ಶಿಪ್ ಮಾಡಕ್ ಶುರು ಮಾಡ್ತಾರೆ. ಇವೆಲ್ಲ ಲೆಕ್ಕಾಚಾರ ಹಾಕಿದ ಮೇಲೆ ವರ್ತೂರ್ಗೆ ಅನ್ಸಿರ್ಬೇಕು ಪಾಟೀಲ್ರೆ, ನಾನಿಲ್ಲಿ ಯಾರಿಗೂ ಕ್ಲಾರಿಟಿ ಕೊಟ್ರೇನು ಬಿಟ್ರೇನು, ನಾನು ಹೇಗಿದ್ರೇನು ಜನ ನನ್ನನ್ನು ಸೇವ್ ಮಾಡ್ತಾ ಇದ್ದಾರೆ, ಜನರಿಗೆ ನಾನು ಇಷ್ಟ ಆಗ್ತಿದ್ದೀನಿ.
ನಾನೇ. ಹ್ಮ್ ಹ್ಮ್
ಸೊ ಹಾಗಾಗಿ ನಿಮಗೆ ಅನ್ಸಿದ್ದು ನಾನು ಹೇಳ್ಬೋದೇ ವಿನ ಕ್ಲಾರಿಟಿ ಕೊಡೋಕೆ ನಾನು ರೆಡಿ ಇಲ್ಲ. ನಾನು ಹಾಗಾಗಿನೇ ನೀವು ಕೊಟ್ಟು ಕಳಪೆನೂ ನಾನು ಅಗ್ರಿ ಮಾಡಲ್ಲ, ನನ್ನನ್ನು ಜನ ಗೆಲ್ಲಿಸ್ತಾರೆ, ನಾನು ಫೈನಲಲ್ಲೂ ಕೂಡ ಜನನೇ ನಾನು ಗೆಲ್ಸೋದು ಅನ್ನೋ ಅಹಂ ಆಬ್ವಿಯಸ್ಲಿ ಬರುತ್ತೆ.
ಹ್ಮ್
ಬಟ್ ಅದನ್ನು ಭಾಳಷ್ಟು ಸರಿ ಹೇಳಕ್ಕೆ ಹೋಗ್ಬಾರ್ದು. ಅವಕಾಶ ಸಿಕ್ಕಾಗ ಒಂದ್ಸರಿ ಹೇಳಿದ್ರೆ ಏನು ನೋ ಪ್ರಾಬ್ಲಮ್ ಅದು.
ಹ್ಮ್ ಹ್ಮ್ ಹ್ಮ್
ಆ ಅವಕಾಶ ಸಿಕ್ಕಾಗೆಲ್ಲ ಬರೀ ಬರೀ ಮತ್ತೆ ಅದನ್ನೇ ಹೇಳಿದಾಗ ಅನ್ಸತ್ತೆ ಜನ ಇವ್ರನ್ನೇ ಗೆಲ್ಸ್ತಾರ, ಫಿಕ್ಸ್ ಆಗ್ಬಿಟ್ಟಿದಾರ ಹಾಗಾದ್ರೆ ಅಂತ. ಅವ್ರು ಮೇ ಬಿ ಅವ್ರ ಮನ್ಸಲ್ಲಿ ಆ ಓಟಿನ ಸಂಖ್ಯೆ ಆಧಾರದ ಮೇಲೆ ಹೀಗೆ ಕೂತ್ಕೊಂಡಿದೆ ಅಂತ ನನಗನ್ಸುತ್ತೆ ಪಾಟೀಲ್ರೆ.
ಹ್ಮ್ ಹ್ಮ್
ಅದನ್ನೇ ಇಟ್ಕೊಂಡು ಹೋದ್ರೆ, ಯಾಕಂದ್ರೆ ಇನ್ನು ಕಮ್ಮಿ ದಿನ ಇರಬೇಕಾದ್ರೆ ಆಟದ ಬದಲಾವಣೆ ಚೇಂಜ್ ಆಗುತ್ತೆ ನೋಡಿ.
ಹ್ಮ್
ಅದೇ ಕಾರಣಕ್ಕೆ ಇವಾಗ ನೀವೇನು ಅಂಕಿ ಸಂಖ್ಯೆ ಹೇಳಿದ್ರು ಅದು ಬೇರೆ ಒಬ್ಬ ಸ್ಪರ್ಧಿದಾದಾಗ ಇಲ್ಲಿ ಇವ್ರು ಮತ್ತೆ ಕುಗ್ಬೇಕಾಗತ್ತೆ ವಾಪಸ್ಸು.
ಹೌದು ಹೌದು ಹೌದು.
ನಾನು ಹಾಗಾದ್ರೆ ನನ್ ಕಮ್ಮಿ ಆಯ್ತಾ ಈ ವಾರ, ಹಾಗಾದ್ರೆ ನಾನು ಹೊರಗೆ ಹೋಗೋಣ ಅನ್ನೋ ಲೆಕ್ಕಾಚಾರ ಮತ್ತೆ ಅಲ್ಲಿ ಬರುತ್ತೆ. ಹಾಗಾಗಿ ಅದನ್ನ ಇಟ್ಕೊಳ್ದೇನೆ ಮನೆ ಒಳಗಡೆ ಅವರು ಕ್ಯಾಪ್ಟನ್ ಆಗೋಕ್ಕೂ ಕೂಡ ಕಷ್ಟಪಡ್ಬೇಕು ಪಾಟೀಲ್.
ಹ್ಮ್
ನಾನು ಕ್ಯಾಪ್ಟನ್ನೇ ಆಗಲ್ಲ, ಜನ ನಾನು ಉಳಿಸ್ತಾರೆ, ಕ್ಯಾಪ್ಟನ್ ಆಗದೆ ಹೋದ್ರು ನಾನು ಗೆಲ್ತೀನಿ ಅನ್ನೋದಿದೆಯಲ್ಲ, ಅದು ಆಟವನ್ನು ಗೆಲ್ಲಿಕ್ಕೆ ಬಂದವ್ರು ಹೇಳೋ ಮಾತಲ್ಲ.
ಹ್ಮ್ ಹ್ಮ್
ಆಬ್ವಿಯಸ್ಲಿ ವರ್ತೂರು ಒಳ್ಳೆಯ ಸ್ಪರ್ಧೆ, ಬಹಳಷ್ಟು ಜನರಿಗೆ ಇಷ್ಟ ಆಗ್ತಿದ್ದಾರೆ ಅವರ ಮಾತಿನ ಶೈಲಿಯಿಂದ, ಅವರ ನೇರ ನುಡಿಯಿಂದ.
ಹ್ಮ್ ಹ್ಮ್
ಬಟ್ ಆಟದಲ್ಲಿ ಅವರು ಒಂದಿಷ್ಟನ್ನ ಇನ್ವಾಲ್ವ್ ಮಾಡ್ಕೊಳ್ಬೇಕು. ಇನ್ನಾದರೂ ಒಮ್ಮೆ ಆದರೂ ಕ್ಯಾಪ್ಟನ್ ಆಗ್ಬೇಕು ಪಾಟೀಲ್ರೆ. ನಾವು ಕ್ರಿಕೆಟ್ ಆಡ್ತಾ ಇರ್ತೀವಿ, ನಾನು ಬೇಡಪ್ಪ ನಾನು ಲೀಗಲ್ಲೇ ಇಟ್ಕೊಂಡು ಹಂಗೆ ವಾಪಸ್ ಬರ್ತೀನಿ, 15 ಬಳಗದಲ್ಲಿ ಇರ್ತೀನಿ, ನಾನು ಆಡೋದೇ ಇಲ್ಲ, ಆ 11ಗೆ ಬರೋದೇ ಇಲ್ಲ ಅಂತ ಹೇಳಿದ್ರೆ ಅವ್ನು ವೇಸ್ಟ್ ಪಾಟೀಲ್ ಇದ್ದು.
ನಿಜ ನಿಜ ನಿಜ.
ಹಾಗಾಗಿ ಇವ್ರು ನಾನು ಬಿಗ್ ಬಾಸ್ ಮನೆ ಒಳಗಡೆ ಇರೋದೇ ದೊಡ್ಡ ಟಾಸ್ಕ್ ಅಂದ್ರೆ ಅದು ನನ್ನ ಕ್ಯಾಪ್ಟನ್ ಆಗ್ಬೇಕನ್ನೋ ಪ್ರತಿಯೊಬ್ಬರ ಆಸೆ ಇರುತ್ತೆ.
ಹೌದು,
ಅದೊಂದೇ ಅದು ದೊಡ್ಡ ಪ್ಲಸ್ ಅದು. ಅದನ್ನೇ ಇವರು ಬೇಡ ಅಂತಾರೆ ಅಂತ ಹೇಳಿದ್ರೆ ಕೇರ್ಲೆಸ್, ನಾನು ಇದ್ರು ಒಂದೇ ಇಲ್ದಿರು ಒಂದೇ ಅನ್ನೋ ಹೇಳ್ತಿದ್ದಾರೆ.
ಹಾಂ, ಅಷ್ಟೇ ಬರುತ್ತೆ.
ಮೇ ಬಿ ಅದೇ ಆಧಾರದ ಮೇಲೆ ಎಲ್ಲರೂ ಕಳಪೆ ಕೊಟ್ಟಿದ್ದಾರೆ. ನನಗೇನೋ ಅದು ರೈಟ್ ಅನ್ಸುತ್ತೆ ಪಾಟೀಲ್.
ಎಸ್ ಎಸ್. ಮತ್ತು ಇನ್ನೊಂದು ಸೀಕ್ರೆಟ್ನ ರಿವೀಲ್ ಮಾಡಿದರು. ಕಳೆದ ಬಾರಿ 72 ಲಕ್ಷ ಓಟ್ ಬಂದಿದೆ ಕಳೆದ ವಾರ, ಈ ವಾರ ಒಂದು 52 ಲಕ್ಷ ಚಿಲ್ಲರೆ ಓಟ್ ಬಂದಿದೆ ಅಂತ ಅಂದರು.
ಹೌದು
ನಿಮ್ಗೆ ಯಾರಿಗೆ ಈ ಓಟ್ ಬಂದಿದೆ ಅಂತ ಅನ್ಸುತ್ತೆ? ಅಷ್ಟು ಪ್ರಭಾವಿಯಾಗಿ ಯಾರು ಅನ್ನಿಸ್ತಾ ಇದ್ದಾರೆ? ಒಂದು ಕಡೆ ವಿನಯ್ ಅಗ್ರೆಸಿವ್ ಆಗಿದ್ರು, ಆಮೇಲೆ ತುಂಬ ನಗ್ನಗ್ತಾ ಈಗ ಎಲ್ಲರ ಜೊತೆಗೆ ಜಾಲಿ ಆಗಿದ್ದಾರೆ. ಹೆಣ್ಮಗಳು ಅಂತ ಬಂದಾಗ ನಮಗೆ ಸಂಗೀತ ಮತ್ತು ತನಿಷಾ ತುಂಬ ಸ್ಟ್ರಾಂಗ್ ಆಗಿ ಕಾಣಿಸ್ತಾರೆ. ಮತ್ತು ಇಲ್ಲಿ ಕಾರ್ತಿಕ್ ಕೂಡ ತಮ್ಮದೇ ಆದ ಆಟ ಆಡ್ತಾ ಇದ್ದಾನೆ, ಆ್ಯಸ್ ಎ ಜೆಂಟಲ್ಮೆನ್ ಆಗಿ ತುಂಬ ಚೆನ್ನಾಗಿ ಆಟವನ್ನು ಆಡ್ತಾ ಇದ್ದಾರೆ.
ಹೌದು.
ತುಕಾಲಿ ಕೂಡ ತುಂಬ ಕಾಮಿಡಿ, ಹೊರಗಡೆಯಿಂದ ಬಂದವರೆಲ್ಲ ನಿಮ್ಮ ಕಾಮಿಡಿ ಇಷ್ಟ, ಕಾಮಿಡಿ ಇಷ್ಟ ಅಂತ ಇದ್ದಾರೆ. ತುಂಬ ಟಫ್ ಕಾಂಪಿಟೇಷನ್ ನಡೀತಾ ಇರುವಾಗ ಒಂದು ಲೆಕ್ಕಾಚಾರದಲ್ಲಿ ಓ ಇಷ್ಟೊಂದು ಓಟ್ ಬಂದಿದೆ, ಯಾರಿಗನ್ನೋದೇ ಗೆಸ್ ಮಾಡೋಕ್ಕಾಗ್ತಾ ಇಲ್ಲ ಮನೆಯಲ್ಲಿ. ನಿಮ್ಮ ಪ್ರಕಾರ ಯಾರು ಇರ್ಬೋದು ಅಂತ, ಓ ಇಬ್ಬರನ್ನೂ ಚಾಯ್ಸ್ ಮಾಡೋದಾದ್ರೆ ಯಾರು ಇರ್ಬೋದು?
ಪಾಟೀಲ್, ನನಗನ್ಸುತ್ತೆ ಮೊದಲ ಆಯ್ಕೆ ಈ ಇಷ್ಟು ವಾರದಲ್ಲಿ ಒಂದು ಸ್ವಲ್ಪ ಡೌನ್ ಆಗ್ತಾ ಇತ್ತು, ಅದಾದ್ಮೇಲೆ ಅಪ್ ಆಗ್ತಾ ಇತ್ತು. ನಾವು ಈ ಹೊರಗಡೆಯ ಟ್ರೋಲ್ಗಳನ್ನಾಗಿರ್ಬೋದು, ಈ ಶೋಗೆ ಕೆಲವೊಂದಿಷ್ಟು ಜನ ಬೈತಾ ಇದ್ರು, ಯಾಕೆ ನಿಮ್ಮ ಒಂದು ಇದಕ್ಕೋಸ್ಕರ ಒಂದು ವೀಕ್ನೆಸ್ ಮೇಲೆ, ಅಂದರೆ ಫ್ಯಾಮಿಲಿ ಮೇಲೆ ಇರುವಂಥ ಒಂದೇನು ಪ್ರೀತಿ ಇರುತ್ತೆ, ಅವ್ರದ್ದೇನು ಒಂದು ಸೆಂಟಿಮೆಂಟ್ ಇರುತ್ತೆ, ಅದ್ರ ಮೇಲೆ ಯಾಕೆ ಆಟ ಆಡ್ತೀರಾ ಅನ್ನೋ ಕಾರಣಕ್ಕೆ ಒಂದಿಷ್ಟು ವೀಕ್ಷಕರ ಬಳಗದ ಆಕ್ರೋಶ ಕೂಡ ಇತ್ತು.
ಹ್ಮ್ ಹ್ಮ್
ಈ ಲೆಕ್ಕಾಚಾರದಲ್ಲಿ ಸಾಕಷ್ಟು ಟ್ರೆಂಡ್ ಇದ್ದುದು ಅಂತ ಹೇಳಿದ್ರೆ ಡ್ರೋನ್ ಪ್ರತಾಪ್ದು ಪಾಟೀಲ್.
ಹೌದು ಹೌದು.
ನನಗೆ ಆ ಡ್ರೋನ್ ಪ್ರತಾಪ್ಗೆ ಅವ್ರ ಮನೆಯವರು ಭಾಳಷ್ಟು ಅವರು ಅಳ್ತಾ ಇದ್ರು, ಕರಿತಾ ಇದ್ರು, ಮನೆಯಿಂದ ಸಂಬಂಧ ದೂರ ಆಗಿತ್ತು.
ಹ್ಮ್ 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 ಹೌದು, ಪ್ರೀತಿ ಇತ್ತು. ಹ್ಮ್
ಆಮೇಲೆ ಇನ್ನೊಂದು, ಪ್ರತಿಯೊಬ್ಬರು ಮನೆ ಒಳಗಡೆ ಬಂದವರು ಯಾರು ಕೂಡ ಡ್ರೋನ್ನ ಹೇಟ್ ಮಾಡಲಿಲ್ಲ.
ಹ್ಮ್
ನಾವೇ ನಿಮ್ಮ ಮದರು, ನಾವೇ ನಿಮ್ಮ ಫ್ಯಾಮಿಲಿ, ಎಲ್ಲರೂ ಕೂಡ ಅವ್ರನ್ನ ಇಷ್ಟಪಟ್ಟರು.
ಹೌದು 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 ಹೌದು. ಹ್ಮ್
ನನಗನ್ಸುತ್ತೆ ಬೇರೆ ಎಲ್ಲರ ಲೆಕ್ಕಾಚಾರದ ಫಾಲೋವರ್ಸ್ ಅದೇ ರೇಂಜಿಗೆ ಇರುತ್ತೆ.
ಹ್ಮ್
ಮೇ ಬಿ ನಾವು ನಮ್ಮ ವಾಹಿನಿಲಿ ಬರೋ ಕಾಮೆಂಟ್ ನೋಡೋದಾದ್ರೂ ಅಷ್ಟೇ ಪಾಟೀಲ್, ಇದೀಗ ಸೋಷಿಯಲ್ ಮೀಡಿಯಾ ಆಧಾರದ ಮೇಲೆ ನಾವು ಮಾತನಾಡೋದಾದ್ರೆ ಸಾಕಷ್ಟು ಹೆಚ್ಚು ಅವರಿಗೇನೆ ಓಟ್ಸ್ ಬರ್ತಾ ಇರೋದು.
ಹ್ಮ್ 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 ಹ್ಮ್
ಹತ್ತತ್ರ ಬಂದಂಗೆ ಓಟಿನ ಸಂಖ್ಯೆ ಹೆಚ್ಚಾಗ್ತಿದೆ. ನಾವು ಯಾರೇ ಆಟದ ಪ್ರಕಾರವಾಗಿ ವಿನಯ್ ಗೆಲ್ತಾರೆ, ಕಾರ್ತಿಕ್ ಗೆಲ್ತಾರೆ, ಸಂಗೀತ ಗೆಲ್ತಾರೆ ಅಂದ್ರೆ ಇಲ್ಲ, ಪ್ರತಾಪೇ ಗೆಲ್ತಾರೆ ಅಂತ ಒಂದು ಸಾವಿರಾರು ಮೆಸೇಜ್ಗಳು ಬರ್ತಾವೆ ಪಾಟೀಲ್. ಆ ಆಧಾರದ ಮೇಲೆ ನಾನು ಹೇಳೋ ಪ್ರಕಾರ ನನಗನ್ಸುತ್ತೆ ಒಂದು ಪ್ರತಾಪ್ ಮುಂಚೂಣಿಯಲ್ಲಿ ಸಿಗ್ತಾರೆ, ಅದಾದ್ಮೇಲೆ ವಿನಯ್ ಸ್ವಲ್ಪ ಮೋಲ್ಡ್ ಚೇಂಜ್ ಆಗಿದೆ ಪಾಟೀಲ್.
ಹೌದು. ಹ್ಮ್ ಹೌದೌದು.
ವಿನಯ್ ಗಿಲ್ಲಿ ಅನ್ನೋ ಒಂದಿಷ್ಟು ಬಲ ಹೆಚ್ಚಾಗಿದೆ. ಅವ್ರ ಪತ್ನಿ ಬಂದು ಹೋದ್ಮೇಲೆ, ಅಲ್ಲಿ ಅವ್ರ ಮಗ ಬಂದು ಹೋದ್ಮೇಲೆ ಮನೆ ಒಳಗಡೆ ವಾತಾವರಣ ಚೇಂಜ್ ಆಗಿದೆ.
ಹ್ಮ್
ವಿನಯ್ ಒಬ್ಬ ಹೀರೋ ಮಟೀರಿಯಲ್ ಕೂಡ ಇದ್ದಾರೆ, ಯಾಕೆ ಅವ್ರನ್ನ ದ್ವೇಷಿಯಾಗಿ ನೋಡ್ತೀರಾ ಅಂತೇಳಿ ಚೇಂಜ್ ಆಗಿದೆ.
ಹ್ಮ್
ಅಂದ್ರೆ ಮನೆ ಒಳಗಡೆ ಒಂದು ಲವರ್ನ ಹುಡ್ಕೊಬೇಕು, ಮನೆ ಒಳಗಡೆ ಲವ್ ಮಾಡಿನೇ ಒಂದು ಆಟವನ್ನು ಆಡಬೇಕು ಅನ್ನೋ ಮಧ್ಯೆ ಇಲ್ಲ ನಾನು ಸಪ್ರೇಟಾಗಿ ಇಂಡಿವಿಜುವಲ್ ಆಗಿ ಆಡ್ತೀನಿ, ಅಷ್ಟೇ ಪ್ರೀತಿ ನನ್ನ ಫ್ಯಾಮಿಲಿ ಕೊಡ್ತೀನಿ ಅಂತ ಅವ್ರು ಬಂದಾಗ ತೋರಿಸಿರೋದು ಸಾಕಷ್ಟು ಜನರಿಗೆ ಇಷ್ಟ ಆಗಿದೆ.
ಹೌದು. ಹ್ಮ್ ಹ್ಮ್
ಮೇ ಬಿ ಇವರಿಬ್ಬರಲ್ಲಿ ಒಬ್ರದ್ದು ಹೈಯೆಸ್ಟ್ ಇರುತ್ತೆ ಅಂತ ನಂಗೆ ಅನ್ಸುತ್ತೆ ಪಾಟೀಲ್.
ಓಕೆ, ಒಂದು ಕಡೆಗೆ ಡ್ರೋನ್ ಅವ್ರಿಗೆ ಏನು ಪ್ಲಸ್ ಆಗಿರ್ಬೋದು ಅಂತ ಈ ಒಂದು ಬಿಗ್ ಬಾಸಲ್ಲಿ, ಯಾಕಂದರೆ ಡ್ರೋನ್ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದ್ದನ್ನು ನಾವು ನೀವು ನೋಡಿದ್ದೀವಿ. ಈ ಹಿಂದೆ ಆತ ನೆಗೆಟಿವ್ ಆಗಿ ಜಾಸ್ತಿ ಪೋರ್ಟ್ರೇಟ್ ಆಗಿರೋದು ಡ್ರೋನ್ ವಿಚಾರಕ್ಕೇನೆ. ಬಟ್ ಮೊನ್ನೆ ಆ ಒಂದು ಫ್ಯಾಮಿಲಿ ರೌಂಡ್ ಇದ್ದಾಗ ಅವ್ರ ತಂದೆ ತಾಯಿ ಬರೋದಕ್ಕಿಂತ ಮುಂಚೆ ಆ ಡ್ರೋನ್ನ ಹಾರಿಸ್ತಾರೆ ಬಿಗ್ ಬಾಸ್ ಮನೆ ಮೇಲೆ.
ನಿಜ,
ಆ ಒಂದು ಮುಗ್ಧತೆಯನ್ನು ನೋಡಿ ಎಲ್ಲರೂ ಕಳೆದೋದ್ರು ಅಂತ ಅನ್ಕೋತೀನಿ. ಆ ಸಣ್ಣ ಮಗುವಿನ ಥರ ತನ್ನ ಡ್ರೋನ್ನ ನೋಡಿ ನಗ್ತಾ ಇದ್ರು ಡ್ರೋನ್ ಪ್ರತಾಪ್. ಆ ಒಂದು ಅದ್ಭುತವಾದಂಥ ಕ್ಷಣವನ್ನು ಜನ ಎಂಜಾಯ್ ಕೂಡ ಮಾಡಿದರು. ಮತ್ತು ಹಳ್ಳಿಯಿಂದ ಬಂದಂತಹ ಅವರ ತಂದೆ ತಾಯಿ ತುಂಬ ಮುಗ್ಧತೆಯಿಂದ ಇದ್ದರು. ಆತನ ಮಾಡಿದಂತಹ ತಪ್ಪು ಆತ ಮಾಡಿದ್ರು ಕೂಡ ನನ್ನ ಕ್ಷಮಿಸಿ ಅಂತ ಇಡೀ ಕರ್ನಾಟಕಕ್ಕೆ ಕೇಳ್ಕೊಳ್ತಾರೆ. ಒಂದು ಲೆಕ್ಕಾಚಾರದಲ್ಲಿ ಎಲ್ಲ ಫ್ಯಾಮಿಲಿಗಳು ಕೂಡ ತುಂಬ ಇಷ್ಟಪಟ್ಟರು, ಎಲ್ಲ ಚೆನ್ನಾಗಿ ಬಂದು ಮಾತನಾಡಿದರು.
ಹೌದು,
ಎಲ್ಲೋ ಡ್ರೋನ್ ಪ್ರತಾಪ್ ಅವರ ಫ್ಯಾಮಿಲಿ ಕರ್ನಾಟಕ ಜನತೆಗೆ ಇಷ್ಟ ಆಯಿತು ಅಂತ ಅನ್ಸಲ್ವಾ?
100% ಪಾಟೀಲ್. ಒಂದು ನಮ್ಮ ಕರ್ನಾಟಕದಲ್ಲಿ ನಾವು ರಾಜಕೀಯ ವಲಯ ತಗೊಂಡ್ರು ಅಷ್ಟೇ, ಬೇರೆ ಯಾವುದೇ ತಗೊಂಡ್ರು ಅಷ್ಟೇ, ಸಿಂಪತಿ ಲಾಭ ಆಗಿದ್ದೇ ಹೆಚ್ಚಿದೆ.
ಹ್ಮ್ ಹೌದೌದೌದು.
ನಾವು BSY ಸಾಕಷ್ಟು ಅಗ್ರೆಸಿವ್ ನಾಯಕ, ರೈತಪರ ಹೋರಾಟಗಾರ ಅಂತ ಹೇಳಿದಾಗೂ ಕೂಡ ಒಮ್ಮೆ ಮುಖ್ಯಮಂತ್ರಿ ಆಗದೆ ಇರೋರು ಸಿಂಪತಿಗೆ ಒಂದ್ ಕಡೆಗೆ ಅವರಿಗೆ ಕಣ್ಣೀರ್ ಹಾಕೋ ಸಿಚುಯೇಷನ್ ಬಂದ್ಮೇಲೆ ಆಲ್ ಆಫ್ the sudden ಅವ್ರು ಮುಖ್ಯಮಂತ್ರಿ ಕೂಡ ಆದ್ರು. ಆ ಲೆಕ್ಕಾಚಾರ ಅಂದ್ರೆ ಸಿಂಪತಿ ಕರ್ನಾಟಕದಲ್ಲಿ ತುಂಬಾ ವರ್ಕ್ ಆಗುತ್ತೆ ನೋಡಿ.
ಹೌದೌದು. ಹ್ಮ್ ಹ್ಮ್
ಡ್ರೋನ್ ಪ್ರತಾಪ್ ಅವರ ಫ್ಯಾಮಿಲಿ ಹಳ್ಳಿಯಿಂದ ಬಂದಿರ್ತಾರೆ. ಆಮೇಲೆ ನೀವು ಒಂದು ಫ್ಯಾಮಿಲಿ ಆಗಿರ್ಬೋದು ಅಥವಾ ಒಂದು ವ್ಯಕ್ತಿ ಆಗಿರ್ಬೋದು, ಒಂದು ವಿಷಯದಲ್ಲಿ ಸಣ್ಣದೊಂದು ತಪ್ಪು ಮಾಡಿದಾನಂದ್ರೆ ಅವನ್ನ ಮತ್ತೆ ರೀಬೌನ್ಸ್ ಆಗ್ಲಿಕ್ಕೆ ಅಥವಾ ಮತ್ತೆ ಅದನ್ನ ತಿದ್ಕೊಳ್ಳಿಕ್ಕೆ ಸೊಸೈಟಿ ಅವಕಾಶನೇ ಕೊಡಲ್ಲ ಪಾಟೀಲ್.
ಹ್ಮ್ ಹ್ಮ್
ಆ ಇಡೀ ಫ್ಯಾಮಿಲಿನ ಅವ್ರ ನೆಂಟರೆಲ್ಲ ದೂರ ಮಾಡಿದ್ದಾರೆ, ಇಡೀ ಅವ್ರ ಊರಿಂದೆಲ್ಲ ಹೇಟ್ ಮಾಡ್ತಾರೆ, ಅವರ ಫ್ಯಾಮಿಲಿಯವರು ಯಾರು ಕೂಡ ಅವ್ರ ಮನೆಗೆ ಹೋಗ್ಬೇಡಿ, ಯಾವ ಕಾರ್ಯಕ್ರಮಕ್ಕೂ ಅವ್ರನ್ನ ಕರಿಬೇಡಿ ಅನ್ನೋಷ್ಟು ಲೆವೆಲ್ಗೆ ಅವ್ರಿಗೆ ಮಾನಸಿಕ ಹಿಂಸೆ ಆದಾಗ ಒಂದು ವೇದಿಕೆಯಿಂದ ಮತ್ತೆಲ್ಲ ಜನರ ಪ್ರೀತಿ ಸಿಗತ್ತೆ, ಮತ್ತೆ ನಾವು ನಮ್ಮ ಫ್ಯಾಮಿಲಿಯಲ್ಲಿ ಖುಷಿಯಿಂದ ಬದುಕ್ಬೋದು ಅನ್ನೋ ಒಂದು ಆ ಭರವಸೆ ಬಿಗ್ ಬಾಸ್ ಅಲ್ಲಿ ಅವ್ರಿಗೆ ಸಿಕ್ಕಿದೆ ಪಾಟೀಲ್ರೆ.
ಹ್ಮ್ ಹ್ಮ್.
ಈ ಲೆಕ್ಕಾಚಾರದಲ್ಲಿ ಅವರು ಬಂದಾಗಿದ್ದ ಅವರ ಮುಗ್ಧತೆ ಇರ್ಬೋದು, ಜೊತೆಗೆ ಎಲ್ಲ ಹೆಣ್ಮಕ್ಳಿಗೆ ಬಾಗಿನದ ರೀತಿ ಅವರು ಸ್ಯಾರಿ ತಂದು ಕೊಟ್ರು ಪಾಟೀಲ್ರೆ, ಬಳೆ ಸ್ಯಾರಿ ಅರಿಶಿನ ಕುಂಕುಮ ಕೊಟ್ರಲ್ವಾ, ಅಲ್ಲಿ ಅವ್ರವ್ರ ಮುಗ್ಧತೆ ನೋಡಿದಾಗ ಜನರ ಜೊತೆಗೆ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಎಲ್ಲವೂ ಕೂಡ ಓವರ್ ಆಲ್ ಸಿಂಪತಿ.
ಹೌದು, ಅದು ಬಳೆ, ಸಾರಿ, ಅರಿಶಿನ, ಕುಂಕುಮ. ಹ್ಮ್ ಹ್ಮ್
ನಾನು ಈ ಹಿಂದೆ ಅದಕ್ಕೆ ಹೇಳಿದ್ದು ನಿಮಗೆ, ಓಟಿನ ಸಂಖ್ಯೆ ಹೆಚ್ಚಾದ್ರೆ ಇದೆಲ್ಲದೂ ಕೂಡ ಇನ್ವಾಲ್ವ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಪ್ರತಾಪ್ ಮುಖನೇ ನೋಡಿರ್ಲಿಲ್ಲ ಅಪ್ಪ ಮುಂದಂತ ಹೇಳ್ತಾರೆ. ಜೊತೆಗೆ ಅವರ ಸಂಬಂಧಿಕರು ಎಲ್ಲರಿಗೂ ಕೂಡ ಪಾಟೀಲ್, ಆ ಡ್ರೋನ್ ಹಾರಿದಾಗ ನಾವು ಯಾವ ವಸ್ತುವಿಂದ ಅವಮಾನ ಪಟ್ಟಿದ್ವೋ ಅದನ್ನ ಇಡೀ ಕರ್ನಾಟಕದ ಜನತೆ ನೋಡೋಂಗಾಯ್ತು.
ಹೌದೌದೌದು.
ಅದನ್ನ ನಿಂತ್ಕೊಂಡು ನಾನು ನೋಡ್ತೀನಿ ಅನ್ಬೇಕಾದ್ರೆ ಅವ್ರ ಮನಸ್ಸಲ್ಲಿ ಒಂದು ಫೀಲಿಂಗ್ಸ್, ಕಣ್ಣೀರು, ಆ ನೋವು, ಖುಷಿ ಎಲ್ಲವೂ ಕೂಡ ಆನಂದ ಬಾಷ್ಪವಾಗಿ ಹೊರಹೊಮ್ಮತ್ತೆ.
ಹ್ಮ್. ಅದು ಖುಷಿ ಅಂತೂ ಖಂಡಿತವಾಗ್ಲೂ ಕಾಣೋದು. ಹೌದು,
ಅವ್ರ ತಂದೆ ತಾಯಿ ಬಂದಾಗ ಆತನಿಗಿದ್ದ ಖುಷಿ ಇದೆಯಲ್ಲ ಪಾಟೀಲ್, ಅದು ಜೊತೆಗೆ ಇನ್ನು ಮುಂದೆ ಮೇ ಬಿ ಅವರ ರಿಲೇಟಿವ್ ಅವ್ರನ್ನ ನೋಡೋ ದೃಷ್ಟಿಕೋನ ಇರ್ಬೋದು, ಕರ್ನಾಟಕದ ಜನ ನೋಡೋ ದೃಷ್ಟಿಕೋನ ಇರ್ಬೋದು, ಮೇ ಬಿ ಚೇಂಜ್ ಆಗತ್ತೆ ಅನ್ಕೊಂತೀವಿ.
ಬೇರೆ ಆಗುತ್ತೆ.
ಈ ಕಾರಣಕ್ಕೇನೆ ಈ ತರದ ಒಂದಿಷ್ಟು ಮಾನಸಿಕವಾಗಿ ಕುಗ್ಗಿದವ್ರನ್ನ ಈ ಶೋದಲ್ಲಿ ಹಾಕ್ತಾರೆ.
ಹ್ಮ್.
ಆ ಲೆಕ್ಕಾಚಾರ ಇವತ್ತು ಕರ್ನಾಟಕದ ಜನತೆಗೆ ಇಷ್ಟ ಆಗಿದೆ. ಮೇ ಬಿ ಅವ್ರ ತಂದೆ ತಾಯಿ ಬಂದಿರೋದು ನೀವು ಹೇಳ್ದಂಗೆ 100% ಪ್ಲಸ್ ಆಗಿರುತ್ತೆ ನನಗೆ.
ಪ್ಲಸ್ ಆಗಿದೆ. ಓಕೆ, ಒಂದು ಕಡೆಗೆ ಪ್ರತಾಪ್ ಅವ್ರಿಗೆ ಓಟ್ಸ್ ಬೀಳ್ತಾ ಇದೆ, ಓಕೆ, ಎಲ್ಲರಿಗೂ ಖುಷಿ. ಬಟ್ ಇನ್ನೊಂದು ಕಡೆಗೆ ಪ್ರತಾಪ್ ಆ್ಯಕ್ಟಿವಿಟಿ ಅಂತ ಬಂದಾಗ ಅಥವಾ ಸ್ಪರ್ಧೆಗಳು ಅಥವಾ ಕಾಂಪಿಟೇಷನ್ ಅಂತ ಬಂದಾಗ ಎಲ್ಲೋ ಒಂದು ಸ್ವಲ್ಪ ಹಿಂದೆ ಉಳಿತಾ ಇದ್ರು.
ನಿಜ
ಇಲ್ಲಿ ಕಾಂಪಿಟೇಷನ್ ಅಂತ ಬಂದಾಗ, ಏನೋ ಟಾಸ್ಕ್ ಅಂತ ಬಂದಾಗ ರಕ್ತ ಹರಿಸಿ ಗೆಲುವನ್ನು ತಂದುಕೊಡೋದಕ್ಕೆ ಪ್ರಯತ್ನ ಪಟ್ಟವರು ವಿನಯ್ ಆಗಿರ್ಬೋದು, ಸಂಗೀತ ಆಗಿರ್ಬೋದು. ಸಂಗೀತ ತುಂಬ ಚೆನ್ನಾಗಿ ಆಡಿದ್ದಾರೆ. ಆಮೇಲೆ ಕಾರ್ತಿಕ್ ತುಂಬ ಅಗ್ರೆಸಿವ್ ಆಗಿ ಆಡಿದ್ದಾರೆ, ತುಂಬ ಪ್ರೀತಿಯಿಂದನೂ ಆಡಿದ್ದಾರೆ. ತನಿಷಾ ಚೆನ್ನಾಗಿ ಆಡಿದ್ದಾರೆ. ಇವ್ರಿಗೆಲ್ಲ ಒಂದು ಕಡೆಗೆ ಅನ್ಯಾಯ ಅಂತ ಅನ್ಸಲ್ವಾ ನಿಮಗೆ?
ಪಾಟೀಲ್, ಒಂದು ನೀವು ಮೊದಲೇನೆ ಹೇಳ್ತೀರಾ, ಇದು ನಾವು ಆಯ್ಕೆ ಮಾಡಿರೋದಲ್ಲ, ವೇದಿಕೆ ಮೇಲೆ ಬಂದಾಗ ಕೂಡ ಈ ಸಾರಿ ವೋಟಿಂಗ್ ಮುಖೇನ ಆಯ್ಕೆ ಮಾಡಿದೀವಿ ಅಂತ ಬಹಳ ಸ್ಪಷ್ಟವಾಗಿ ಶೋ ಅಲ್ಲಿ ಆರಂಭಕ್ಕೆ ಇಟ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನೀವು ಅವ್ರನ್ನ ಬ್ಲೇಮ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾರು ಕರ್ನಾಟಕದ ಜನತೆಯ ಮನಸ್ಸು ಗೆಲ್ತೀರಾ ಅವ್ರು ಗೆಲ್ತಾರೆ ಅನ್ನೋದು ಬಿಗ್ ಬಾಸ್ನ ಕಾನ್ಸೆಪ್ಟ್ ಕೂಡ ಅದೇ ಆಗಿರೋದ್ರಿಂದ ನಾವು ಪಕ್ಕದ ರಾಜ್ಯದ ಉದಾಹರಣೆ ತೆಗೆದುಕೊಂಡ್ರು ಪಾಟೀಲ್ರೆ, ಅಲ್ಲೂ ಕೂಡ ಬೇರೆ ಬೇರೆ ರಂಗಗಳಿಂದ ಗುರುತಿಸಿಕೊಂಡ ಘಟಾನುಘಟಿ ಸ್ಪರ್ಧಿಗಳಿದ್ರು. ನೀವು ಹೇಳಿದಾಗೆ ರಕ್ತ ಚೆಲ್ಲಿ ಆಡುವಂತ ಆಟಗಾರರ ಮಧ್ಯೆ ಇದ್ರು.
ಹೌದೌದು, ಅಲ್ಲಿ ಆಟ. ಹ್ಮ್.
ಕರ್ನಾಟಕದ ಒಬ್ಬ ಹೆಣ್ಮಗಳು ಕೂಡ ಬಹಳ ಸ್ಟ್ರಾಂಗ್ ಆಗಿ ಆಡ್ತಾ ಇದ್ಲಲ್ಲಿ.
ಹೌದೌದು.
ಅದಾಗಿಯೂ ಕೂಡ ಒಬ್ಬ ಸಾಮಾನ್ಯ ಕಾಮನ್ ಮ್ಯಾನ್ ಅಂತ ಏನು ಹೇಳ್ತೀವಿ, ರೈತನನ್ನ ಗೆಲ್ಲಿಸ್ತಾರೆ ಅಲ್ಲಿ ಪಾಟೀಲ್.
ರೈತನ ಮಗ.
ಅಲ್ಲಿ ಜನ ಗೆಲ್ಸಿದ್ದು ಅನ್ನೋದೇ ಅಲ್ಟಿಮೇಟ್ಲಿ ಅಲ್ಲಿ ಕೂಡ ಬರೋದು.
ಹ್ಮ್
ಆ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಈಗಿರೋ ಟ್ರೆಂಡ್ಗೆ ಯಾಕೆ ಡ್ರೋನ್ ಪ್ರತಾಪ್ ಗೆಲ್ಬಾರ್ದು? ಆ ಚಾನ್ಸ್ ವರ್ತೂರ್ ಕೂಡ ಇತ್ತು. ಕಾರಣಾಂತರಗಳಿಂದ ವರ್ತೂರ್ ನಾನೇ ಹೋಗ್ತೀನಿ ಹೊರಗೆ ಹೋಗ್ತೀನಿ ಅಂದ್ರು. ಅದಾದ್ಮೇಲೆ ಮದರ್ಗೋಸ್ಕರ ಉಳ್ಕೊಂಡ್ರು, ಚೆನ್ನಾಗಿ ಆಡ್ತಿದ್ದಾರೆ, ಒಂದಿಷ್ಟು ನೇಮ್ ಇರ್ಬೋದು. ಆದ್ರೆ ಗೆಲ್ಲುವ ಸ್ಪರ್ಧೆಯಲ್ಲಿ ಅವ್ರನ್ನ ಕನ್ಸಿಡರ್ ಮಾಡೋದು ಅಷ್ಟು ಈ ಹಂತಕ್ಕೆ ಸೂಕ್ತ ಅಲ್ಲ. ನೀವು ಹೇಳಿದಾಗನೇ ಇಲ್ಲಿ ಅನ್ಯಾಯ ಆದ್ರೆ ಒಂದು ವಿನಯ್ ತುಂಬಾ ಚೆನ್ನಾಗಿ ಆಡಿದ್ದಾರೆ.
ಹ್ಮ್
ಅವ್ರದೇ ಆದ ಆ್ಯಂಗಲಲ್ಲಿ ಯಾರು ಏನೇ ಹೇಳಿ ಬೈಲಿ, ಇಡೀ ಕರ್ನಾಟಕ ಜನತೆ ಅವ್ರನ್ನ ತೆಗಲಿದ್ರು ಕೂಡ ಅವ್ರು ಅದ್ರ ಮೇಲೆ ಸ್ಟ್ಯಾಂಡ್ ಆಗಿದ್ದಾರೆ.
ಅವರು ಒಂದೇ ಥರನಾಗಿದ್ದಾರೆ. ಹೌದು. ಹ್ಮ್
ಇನ್ನು ಕ್ಲಾಸ್ ಆಗಿ ಎಲ್ಲರನ್ನ ಬ್ಯಾಲೆನ್ಸ್ ಮಾಡಿಕೊಂಡು ಎಲ್ಲರ ಮನ್ಸು ಗೆದ್ದಿದ್ದು ನೀವು ಹೇಳಿದಾಗ ಕಾರ್ತಿಕ್ ಪಾಟೀಲ್.
ಕಾರ್ತಿಕ್.
ಕಳೆದ ಬಾರಿ ಹೇಗೆ ನಮಗೆ ರೂಪೇಶ್ ಶೆಟ್ಟಿ ಕಾಣ ಸಿಗ್ತಾ ಇದ್ರು, ಅದೇ ರೀತಿ ಈ ಬಾರಿ ಇವ್ರು ಸಿಗ್ತಾರೆ.
ಹ್ಮ್ ಹ್ಮ್ ಹೌದು.
ಇನ್ನೊಂದ್ ಕಡೆಗೆ ಹೆಣ್ಮಗಳು ಅಂತ ಬಂದಾಗ ನಮಗೆ ನಮ್ರತಾಕಿನ್ನ ಸಿರಿಗಿನ್ನ ಎಲ್ಲರಿಗಿನ್ನ ತುಂಬಾ ಚೆನ್ನಾಗಿ ಅಲ್ಲಿ ಶೋದಲ್ಲಿ ಕಾಣಿಸ್ಕೊಂಡಿದ್ದು ಅಂದ್ರೆ ಸಂಗೀತ. ಅದು ನೆಗೆಟಿವ್ ಆರ್ ಪಾಸಿಟಿವ್ ಗೇಮಲ್ಲಿ ಇದ್ದವಾಗ ನಾವು ಗೇಮ್ನ ನೋಡ್ಬೇಕಾಗತ್ತೆ.
ಸಂಗೀತ. ಹ್ಮ್
ಆ ಲೆಕ್ಕಾಚಾರದ ಅವರು ತುಂಬಾ ಚೆನ್ನಾಗಿ ಆಡಿದ್ದಾರೆ.
ಹ್ಮ್
ಇನ್ನೊಂದ್ ಕಡೆಗೆ ನಮ್ರತಾ ಕೂಡ ತುಂಬಾ ಚೆನ್ನಾಗಿ ಆಡಿದ್ದಾರೆ.
ಚೆನ್ನಾಗಿ ಆಡಿದ್ದಾರೆ.
ಈ ಎಲ್ಲ ನೋಡಿದಾಗ ನೀವು ಹೇಳಿದಾಗೇನೆ ಒಂದು ವೋಟಿಂಗ್ ಆಧಾರದ ಮೇಲೆ ಅಂತ ಆದಾಗ ಪರ್ಫಾರ್ಮೆನ್ಸ್ ಬರಲ್ಲ.
ಹ್ಮ್
ಒಂದ್ ವೇಳೆ ಪರ್ಫಾರ್ಮೆನ್ಸ್ ಆಧಾರದಲ್ಲಿ ಬಂದಾಗ ಪ್ರತಾಪ್ ಗೆಲ್ಲಿಕ್ಕೆ ಸಾಧ್ಯ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ನೀವು ಗೇಮ್ ಅಂತ ಬಂದಾಗ ಪ್ರತಾಪದ ಏನು ಕೊಡುಗೆ ಇದೆ ಅದು ಕಮ್ಮಿ ಇದೆ.
ಹ್ಮ್
ಆ ನಾಯಕತ್ವ ಅಂತ ಬಂದಾಗ ನಿಭಾಯಿಸಿರೋದು ತುಂಬಾ ಕಮ್ಮಿ ಇದೆ. ಇನ್ನು ಉಳಿದ ಗೇಮ್ಗಳು ಕೂಡ ತುಂಬಾ ಟಫ್ ಆಗಿಬಿಡುತ್ತೆ ಬಿಗ್ ಬಾಸ್ ಮನೆ ಒಳಗಡೆ. ಇನ್ನು ಅದರಲ್ಲಿ ಪ್ರತಾಪ್ ಸಕ್ಸಸ್ ಆಗ್ತಾರೆ ಅನ್ನೋದು ನನಗೆಲ್ಲೋ ಒಂದ್ ಕಡೆಗೆ ಡೌಟ್.
ಹೌದು ಹೌದು ಹೌದು.
ಯಾಕಂದ್ರೆ ಮನೆ ಒಳಗಡೆ ವಾರದ ಪೂರ್ತಿ ವೀಕಲ್ಲಿ ಯಾರು ಎಂಡಲ್ಲಿ ನಿಮಗೆ ಕಡಿಮೆ ಸಾಮರ್ಥ್ಯವನ್ನು ಹಾಕಿರ್ತಾರೆ, ಕಡಿಮೆ ಗೇಮಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡಿರ್ತಾರೆ, ಅವ್ರಿಗೆ ವೋಟ್ ಬೀಳೋದ್ರಿಂದ ಕಳಪೆ ಆಗಿರ್ಬೋದು ಅಥವಾ ನಾಮಿನೇಷನ್ ಹೆಚ್ಚು ಅವರಿಗೆ ಹೋಗೋದ್ರಿಂದ ಮೇ ಬಿ ಅಲ್ಲಿ ಕೂಡ ಪ್ರತಾಪ್ಗೆ ಮೈನಸ್ ಆಗ್ಬೋದು ಅಂತ ನಾನು ಅಂದ್ಕೊಳ್ತೀನಿ.
ಹ್ಮ್ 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 ಓಕೆ.
ಒಂದಂತೂ ಸತ್ಯ ಪಾಟೀಲ್ರೆ ಜನಬಲ ಇದೆ, ಬಟ್ ನಾವು ಕೂಡ ಅಲ್ಲಿ ಉಳ್ಕೊಬೇಕಂದ್ರೆ ನಾವು ಗೇಮಲ್ಲಿ ಏನಾದರೂ ತೋರಿಸ್ಬೇಕಲ್ವ, ಅದನ್ನ ಪ್ರತಾಪ್ ಮಾಡಬೇಕು ಅಂತ ನಂಗನ್ಸುತ್ತೆ.
ಹ್ಮ್ ಹ್ಮ್ ಇನ್ನೊಂದು ಕಡೆಗೆ ಈ ವಾರ ತುಂಬ ಟಫ್, ಹೊರಗಡೆ ಯಾರು ಹೋಗ್ತಾರೆ ಅನ್ನೋದು ಗೆಸ್ ಮಾಡೋಕ್ಕೆ ಆಗ್ತಾ ಇಲ್ಲ. ಒಂದು ಕಡೆಗೆ ನಾನು ಅನ್ಕೊಂಡಿರೋ ಪ್ರಕಾರ ಕೊನೆ ಇಬ್ಬರು ಮೈಕಲ್ ಮತ್ತು ಸಿರಿ ಅಂತ ತೊಗೊಂಡ್ಬಿಡೋಣ. ಯಾಕಂದ್ರೆ ಪ್ರತಿ ವಾರ ಅವರೇ ಲಾಸ್ಟಲ್ಲಿ ಬರ್ತಾ ಇರೋದ್ರಿಂದ ಇಬ್ಬರಿಗೂ ಕಂಪೇರ್ ಮಾಡಿದರೆ ಟಾಸ್ಕ್ ಅಂತ ಬಂದರೆ ಇವ್ರು ತುಂಬ ಚೆನ್ನಾಗಿ ಆಡಿದ್ದಾರೆ ಮೈಕಲ್ಲು.
ಹೌದು,
ಆಮೇಲೆ ಜನರ ಜೊತೆ ಬೆರೆಯೋದು, ಬಿಗ್ ಬಾಸ್ ಮನೆಯಲ್ಲಿ ಒಂದೇ ಥರನಾಗಿರೋದು ಅಂತ ಹೋದರೆ ಸಿರಿ ತುಂಬ ಚೆನ್ನಾಗಿ ಆಡಿದ್ದಾರೆ. ಇವರು ಇಬ್ಬರ ನಡುವೆ ಯಾರು ಹೋದರೆ ಬೆಸ್ಟು, ಯಾರು ಹೋಗ್ಬೋದು ಅಂತ ನಿಮ್ಗನ್ಸುತ್ತೆ?
ಬಟ್ ಬೆಸ್ಟ್ ಅಂದರೆ ಇಬ್ಬರು ಕೂಡ ಅವರವ್ರ ವ್ಯಾಪ್ತಿಲಿ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹ್ಮ್
ನಾವೇ ಹೇಳಿದ್ದೀವಿ ಸಿರಿ ಈ ಥರದ್ದೊಂದು ಮಟೀರಿಯಲ್ ಬೇಕಿತ್ತು ಬಿಗ್ ಬಾಸ್ ಮನೆ ಒಳಗಡೆಗೆ, ಅವ್ರದ್ದೇ ಅದು ವ್ಯಾಪ್ತಿಲಿ ತುಂಬ ಚೆನ್ನಾಗಿ ಆಡಿದ್ದಾರೆ.
ಹ್ಮ್
ಮೈಕಲ್ಗೆ ಕಂಪೇರ್ ಮಾಡಿದರೆ ಇನ್ನು ಮುಂದಿನ ಗೇಮ್ಗಳ ವಿಚಾರ ಅಂತ ಬರೋದಾಗ್ಲಿ ಅಥವಾ ಮನೆ ವಿಚಾರ ಅಂತ ಬರೋದಾಗ್ಲಿ, ನನಗನ್ಸುತ್ತೆ ಹೋಗುವ ಮುಂಚೂಣಿಯಲ್ಲಿ ನಾನು ಈ ಹಿಂದಿಂದ ನೋಡಿಕೊಂಡಾಗೂ ಅಷ್ಟೇ ಸಾಕಷ್ಟು ವ್ಯಕ್ತಿಗಳು ಅವರವರ ಒಂದು ತಪ್ಪಿನಿಂದಾಗಿ ಸಿರಿ ಆದಷ್ಟು ಸೇವ್ ಆಗ್ತಾ ಬಂದರು ಪಾಟೀಲ್. ಅಲ್ಲಿ ಒಂದು ಸ್ನೇಹಿತ ತುಂಬ ತಪ್ಪು ಮಾಡ್ತಾ ಬಂದರು. ಅಲ್ಲಿ ಭಾಗ್ಯಶ್ರೀ ಅವ್ರನ್ನ ಅವರೇ ಇವ್ರಿಗಿನ್ನ ಮೊದಲೇ ಹೋಗೋ ಸಿಚುಯೇಷನ್ ಬಂತು. ಅದಾದ್ಮೇಲೂ ಕೂಡ ಈ ಹಿಂದಿನ ಎಲ್ಲ ಸ್ಪರ್ಧಿಗಳನ್ನು ನೋಡಿದ್ರೆ ಪಾಟೀಲ್ರೆ, ಮೈಕಲ್ಗೆ ಕಂಪೇರ್ ಮಾಡಿದ್ರು ಕೂಡ ನನಗನ್ಸುತ್ತೆ ಸಿರಿನೇ ಆಚೆ ಬರ್ತಾರೆ ಕನ್ಫರ್ಮ್. ಅದರಲ್ಲಿ ನನಗೇನು ಡೌಟ್ ಇಲ್ಲ. ಮೇ ಬಿ ಉಳ್ಕೋಬೇಕಾಗಿರೋದೇ ಮೈಕಲ್ಲು. ಆಟಿಟ್ಯೂಡ್ ಇರಲಿ ಮತ್ತೊಂದಿರಲಿ, ಮನೆ ಒಳಗಡೆ ಇಬ್ಬರೇ ಬ್ಯಾಲೆನ್ಸಿಂಗ್ ಆಗಿ ಆಡೋಕ್ಕೆ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಮೇ ಬಿ ಮೈಕಲ್ ಇನ್ನೊಂದು ವಾರಗಳ ಕಾಲ ಮುಂದೂಡ್ತಾರೆ.
ಹ್ಮ್
ಮೈಕಲ್ ಬದಲಾದರೆ ಉಳ್ಕೋತಾರೋ ಬಿಡ್ತಾರೋ ಗೊತ್ತಿಲ್ಲ. ಆ ಪ್ರತಾಪ್ನ ಆಚೆ ಕಳಿಸೋರು ಸಾಮರ್ಥ್ಯ ಕೂಡ ಅವರಿಗಿದೆ.
ಹ್ಮ್
ಬಟ್ ಈ ವಾರ ಅಂತ ಬಂದಾಗ ನನ್ನ ಪ್ರಕಾರ ಸಿರಿ ಹೋಗ್ತಾರೆ ಪಾಟೀಲ್.
ಹ್ಮ್ ಹ್ಮ್ ಮತ್ತು ಈ ಬಾರಿ ಒಂದು ಬಿಗ್ ಬಾಸ್ನಲ್ಲಿ ಈ ಸೀಕ್ರೆಟ್ ರೂಮು, ಆಮೇಲೆ ಕಾಮಿಡಿ ಇರಲಿಲ್ಲ, ಒಂದು ಹ್ಯಾಪಿ ಬಿಗ್ ಬಾಸ್ ಅಂತ ಟೈಟ್ಲ್ ಇಟ್ಟರು, ಹ್ಯಾಪಿ ಬಿಗ್ ಬಾಸ್ ಇರಲಿಲ್ಲ, ಅಗ್ರೆಸಿವ್ ಆಗಿ ಆಟ ಆಡಿತು. ಓವರಾಲ್ ಆಗಿ ಈ ಒಂದು 80-85 ದಿನಗಳ ಜರ್ನಿಯನ್ನು ನೀವು ಹೋಲಿಸ್ಕೊಂಡ್ರೆ ಬಿಗ್ ಬಾಸ್ ನಿಮಗಿಷ್ಟ ಆಯ್ತಾ?
ಬಿಗ್ ಬಾಸ್ನ ನೋಡುಗರ ಸಂಖ್ಯೆ ಇಷ್ಟು ಆವೃತ್ತಿಗಿನ ಈ ಬಾರಿ ಹೆಚ್ಚಾಗಿದೆ ಅನ್ನೋದು ಮಾಹಿತಿ ಪಾಟೀಲ್. ಅದು ತುಂಬಾ ಜನ ನೋಡ್ತಿದ್ದಾರೆ ಅಂತ ನೋಡಿ.
ಹೌದು ಹೌದು. ಹ್ಮ್ ಹ್ಮ್
ನಿಮಗೆ ನಾವೇನೋ ಒಂದು ಹೋಗ್ತಾ ಇರ್ತೀವಿ ರೋಡಲ್ಲಿ, ಏನೋ ಒಂದು ಆಕ್ಸಿಡೆಂಟ್ ಆಗುತ್ತೆ, ಅಲ್ಲಿ ಹೋದಾಗ ನೋಡ್ತೀವಿ, ಹಿಂಗೆ ನೋಡಿದಾಗ ಏನೂ ಆಗಿಲ್ಲ ಅಂತ, ಹೇ ಏನೂ ಇಲ್ಲಪ್ಪ ಅಂದರೆ ಮನಸ್ಸೊಂದು ಏನೋ ಒಂದು ಬೈಕ್ ಇರುತ್ತೆ ಪಾಟೀಲ್ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ.
<laughs> ಹ್ಮ್ ಹ್ಮ್
ಏನೂ ಆಗಿಲ್ಲ ಅಲ್ವಾ ಅಂತ ಸುಮ್ಮನೆ ವಾಪಸ್ ಬರ್ತೀವಿ. ಏನಾರು ಆದರೆ ಮನಸ್ಸು ಮರುಕ ಪಡುತ್ತೆ. ಅಂದರೆ ಮಾನವನ ಮನಸ್ಥಿತಿನೇ ಆಗಿರುತ್ತೆ ಪಾಟೀಲ್. ಏನಾದರೂ ಒಂದು ಹೊಸತಿದೆಯಾ ಕಾಣ್ತಾ ಇರ್ತಾರೆ. ಒಂದು ಈ ಬಾರಿ ಮನೆ ಒಳಗಡೆ ಗಲಾಟೆ ಆಗ್ತಿದೆ, ಗಲಾಟೆನ ಬೈಲಿಕ್ಕೋ ಅಥವಾ ಗಲಾಟೆ ಮಾಡೋರ್ನ ತೆಗಳ್ಲಿಕ್ಕೋ ಆ ಒಂದು ವಿಚಾರಕ್ಕಾಗಿಯೇ ಈ ಬಾರಿಯ ಒಂದು ಏನು ಆವೃತ್ತಿ ಇದೆ ತುಂಬ ಪಾಪ್ಯುಲಾರಿಟಿಯನ್ನು ಪಡ್ಕೊಂಡಿದೆ ಪಾಟೀಲ್.
ಪಾಪ್ಯುಲರ್ ಆಗಿದೆ. ಹ್ಮ್ ಓಕೆ.
ಹಿಂದಿನ ಆವೃತ್ತಿಗಳನ್ನು ನೋಡಿದಾಗ ನನಗನ್ಸುತ್ತೆ ಎಲ್ಲೋ ಒಂದು ಕಡೆಗೆ ಎಂಟರ್ಟೈನ್ಮೆಂಟ್ ಬೇಸ್ ಅಂತ ಬಂದಾಗ ಅದು ಕಮ್ಮಿ ಇದೆ.
ಹೌದು ಹೌದು ಹೌದು, ಕಾಮಿಡಿ ಕಡಿಮೆ ಇದೆ.
ಇವಾಗ ತುಕಾಲಿ ಒಬ್ಬರು ಮಾತ್ರ ಅವ್ರ ವ್ಯಾಪ್ತಿ ಏನು ಕಾಮಿಡಿಯಿಂದ ಬಂದಿನಿ ಅನ್ನೋದನ್ನ ಈ ಪ್ರತಿ ಒಂದು ಬಾರಿ ಕೂಡ ಹೇಳ್ತಾ ಬಂದಿದ್ದಾರೆ.
ಹ್ಮ್ ಹ್ಮ್
ಅದನ್ನು ಹೊರತುಪಡಿಸಿದ್ರೆ ವಿನಯ್ ಬೇರೆ ಯಾವುದೇ ಆ್ಯಕ್ಟಿಂಗನ್ನು ಹೊರತುಪಡಿಸಿಲ್ಲ, ಕಾರ್ತಿಕ್ ಯಾವುದೇ ಆ್ಯಕ್ಟಿಂಗನ್ನು ಮಾಡಿಲ್ಲ.
ಓಕೆ
ಯಾಕೆಂದ್ರೆ ಬೇರೆ ಬೇರೆ ಆವೃತ್ತಿಗಳಲ್ಲಿ ನೋಡಿದ್ದೀವಿ ನಾವು, ಬೇರೆ ಬೇರೆ ಅರುಣ್ ಸಾಗರ್ ಇರ್ಬೋದು, ಬೇರೆ ಬೇರೆ ಆ್ಯಕ್ಟರ್ಗಳನ್ನೆಲ್ಲರೂ ನೋಡಿದ್ದು ಏನಂದ್ರೆ ಬೇರೆ ಯಾವುದೋ ಒಂದು ಪಾತ್ರವನ್ನು ಒಂದಿಬ್ರು ಲವರ್ ಆಗಿ ಅಂದ್ರೆ ಕೃತಕವಾಗಿ ಈ ಒಂದು 3 ದಿನಕ್ಕೆ ನಾನು ನೀನು ಲವರ್ ಆಗಿ ಆ್ಯಕ್ಟ್ ಮಾಡು, ನಾನು ನಿನ್ನ ಬಾಯ್ ಫ್ರೆಂಡ್ ಆಗಿ ಆ್ಯಕ್ಟ್ ಮಾಡ್ತೀನಿ ಅಂತ ಹೇಳ್ಕೊಂಡಿರೋದು, ಅಥವಾ ಬೇರೆ ಬೇರೆ ಗೆಟಪ್ ಹಾಕೊಂಬರೋದು, ಅಥವಾ ಫ್ರಾಂಕ್ಗಳನ್ನು ಮಾಡ್ತಾ ಇದ್ರು.
ಓಕೆ. ಹ್ಮ್ ಹ್ಮ್ ಓಕೆ.
ಸ್ಪೆಷಲಿ ಲಾಸ್ಟ್ ಟೈಮ್ ತುಂಬ ಫೇಮಸ್ ಆಗಿದೆ ಅದಕ್ಕೆ ರಾಜಣ್ಣನಂತವ್ರನ್ನ ತುಂಬ ಕುರಿ ಮಾಡಿ ಬಹಳಷ್ಟು ಮಜಾ ತಗೊಂಡಿದ್ರ.
ಹ್ಮ್ ಹ್ಮ್
ಆ ಥರದ್ದು ಈ ಬಾರಿ ಏನೂ ಆಗಿಲ್ಲ.
ಏನೂ ಆಗಲಿಲ್ಲ. ಹೌದು.
ಫೈಟು ಫೈಟು ಫೈಟು.
Yes
ನನಗೆ ಸಂತ 10ನೇ ಆವೃತ್ತಿ ಹ್ಯಾಪಿ ಬಿಗ್ ಬಾಸ್ ಅನ್ನೋಕ್ಕಿಂತ ಮಾಸ್ ಬಿಗ್ ಬಾಸ್ ಅಂತ ಇಡ್ಬೋದು ಇದನ್ನು.
yes yes, thank you. ನಿನ್ನೆ ಒಂದು ಆಟದ ಬಗ್ಗೆ ಮತ್ತು ಮುಂದಿನ ಒಂದು ಬಿಗ್ ಬಾಸ್ ನಡೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ರಿ Prem. Thank you, thank you so much. Yes ವೀಕ್ಷಕರೇ, ಖಂಡಿತವಾಗ್ಲೂ ಡ್ರೋನ್ ಪ್ರತಾಪ್ ಅವ್ರಿಗೆ ವೋಟಿಂಗ್ ಲೈನಪ್ ಜಾಸ್ತಿ ಇದೆ ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ವೋಟ್ಸ್ಗಳು ಅವ್ರಿಗೆ ಬರ್ತಾ ಇದೆ. ಹಾಗಂತ ಹೇಳಿ ಇಲ್ಲಿ ವಿನಯ್ ಅವ್ರಿಗೆ ಸಪೋರ್ಟ್ ಇಲ್ವಾ? ತುಂಬ ಇದೆ. ಸಿರಿ ಅವರಿಗಿದೆ, ಅದರ ಜೊತೆಗೆ ಕಾರ್ತಿಕ್ಕಿಗಿದೆ, ಸಂಗೀತ ಅವ್ರಿಗಿದೆ. ಯಾರು ಗೆಲ್ತಾರೆ ಅನ್ನುವಂಥ ಕ್ಯೂರಿಯಾಸಿಟಿ ಅಂತೂ ಖಂಡಿತವಾಗ್ಲೂ ಇದೆ. ನೋಡೋಣ ಇವತ್ತು ಸಿರಿಯವರು ಹೋಗ್ತಾರಾ, ಮೈಕಲ್ ಅವ್ರು ಹೋಗ್ತಾರಾ, ಅದರ ಜೊತೆಗೆ ಬಿಗ್ ಬಾಸ್ ವಿನ್ನರ್ ಯಾರಾಗ್ತಾರೆ ಎಲ್ಲವೂ ಕೂಡ ಈ ವಾರ ಅಂದರೆ ಸುದೀಪ್ ಅವರು ಇವತ್ತು ಕ್ಲಾರಿಟಿಯನ್ನು ಕೊಡ್ತಾರೆ. ಹೀಗೆ ಬಿಗ್ ಬಾಸ್ ಅಪ್ಡೇಟ್ಸ್ಗಳನ್ನು ನೀಡ್ತಾ ಇರ್ತೀವಿ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.